ಊರಿ ಮಂಡಿ.
ಹೌದು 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 ಹೌದು.
ಚಟ್ಟನ ಚಿರಿದಾಗ ಊಚಾದೋ ಜೇಲಿನ ಕೊಂಡಿ. ರಾಯಣ ಶಪಥ ಮಾಡ್ಯಾನೋ ಊರಿ ಮಂಡಿ. ಚಟ್ಟನೆ ಚಿರಿದಾಗ ಓಚಾದೋ ಜೇಲಿನ ಕೊಂಡಿ. ಶಪಥ
ಮಾಡನ ಓರೆ ಮಂಡೆ ಚಟ್ಟನ ಚೇರಿದಾಗ ಒಚ್ಚದು ಜೇಲಿನ ಕೊಂಡೆ. ರಾಯಣ ಶಪಥ ಮಾಡನ ಓರೆ ಮಂಡೆ ಚಟ್ಟನ ಚೇರಿದಾಗ ಒಚ್ಚದು ಜೇಲಿನ ಕೊಂಡೆ.
ರಾಯಣ ಶಪಥ ಮಾಡ್ಯಾನ ಊರಿ ಮಂಡಿ.
ಚಟ್ಟನೆ ಚೀರಿದಾಗ
ಊಚಾದೋ ಜೇಲಿನ ಕೊಂಡಿ. ರಾಯಣ ಶಪಥ ಮಾಡ್ಯಾನೋ ಊರಿ ಮಂಡಿ.
ಚಟ್ಟನೆ
ಚೀರಿದಾಗ ಊಚಾದೋ ಜೇಲಿನ ಕೊಂಡಿ.
ರಾಯಣ ಶಪಥ ಮಾಡನ ಓರೆ ಮಂಡೆ ಚಟ್ಟನ ಚೇರಿದಾಗ ಒಚ್ಚದು ಜೇಲಿನ ಕೊಂಡೆ. ರಾಯಣ ಶಪಥ ಮಾಡನ ಊರಿ ಮಂಡೆ ಚಟ್ಟನ ಚೇರಿದಾಗ ಒಚ್ಚದು ಜೇಲಿನ ಕೊಂಡೆ.
ಸಂಬಗವ ಮಾಮಲೆದಾರಗ ಬಾಳಿ ತೋ ತಿಂಡಿ.
ಬಿಟ್ಟ ಉರಿ ಥಂಡಿ.
ಸೋರ್ತನ ನೋಡಿ ಒಣಗ್ಯಾವ ಅವನ ಸೊಂಡಿ.
ಸಂಪಲಾವ ಮಾಮ್ಲೆ ಅದಾರ
ಬಿಟ್ಟವ ಊರಿ ತಂಡಿ. ಸೋರ್ತನ ನೋಡಿ ಒಣಗ್ಯಾವ ಅವರ ಸೊಂಡಿ. ರಾಯಣ ಇಲ್ಲದಾಗ ಹರಸವ ಬಾಳನ ಮುಂಡಿ
ನೋಡಿ ನಡಗತ್ತಿತ್ತು
ಕುಲಕಣಿ ಹುಚ್ಚಾಗ್ಯಂಡಿ. ರಾಯಣ ಇಲ್ಲದಾಗ ಹರಸವ
ಬಾಳನು ಮುಂಡಿ ಸೂರತನ ನೋಡಿ ನಡಗುತ್ತಿತ್ತು
ಹೌದಾ? ಕುಲಕಣಿಗೆಂಡಿ.
ರಾಯಣ ಸಪತ ಮಾಡದವರ ಮಂಡೆ ಚಟ್ಟನ ಚೆರೆದಾಗ ಒಚ್ಚದು ಜೇಲಿನ ಕೊಂಡೆ. ರಾಯಣ ಸಪತ ಮಾಡದ ಊರಿ ಮಂಡೆ ಚಟ್ಟನ ಚೆರೆದಾಗ ಒಚ್ಚದು ಜೇಲಿನ ಕೊಂಡೆ.
ಸಪ್ಪಗವ ಮಾಮಲೆದಾರಗ
ಬಿಟ್ಟವ ಓರಿ ತಂಡಿ.
ಸೋರ್ತನ ನೋಡಿ ನಡಗಿತ್ತು ಅವರ ಸೊಂಡಿ. ರಾಯಣ ಇಲ್ಲದಾಗ ಹರಸವ ಬಾಳನ ಮುಂಡಿ
ನೋಡಿ ನಡಗುತ್ತಿತ್ತು
ಕುಲಕಣಿ
ಹೋಚಾಗೆಂಡಿ.
ರಾಯಣ ಇಲ್ಲದಾಗ ಹರಸವ ಬಾಳನ
ಮುಂಡಿ ನೋಡಿ
ನಡಗುತ್ತಿತ್ತು ಕುಲಕಣಿ
ಹುಚ್ಚಾಗೆಂಡಿ.
ರಾಯಣ ಸಪತ ಮಾಡದವರ ಮಂಡೆ ಚಟ್ಟನ ಚೆರೆದಾಗ ಒಚ್ಚದು ಜೇಲಿನ ಕೊಂಡೆ. ರಾಯಣ ಸಪತ ಮಾಡದ ಊರಿ ಮಂಡೆ ಚಟ್ಟನ ಚೆರೆದಾಗ ಒಚ್ಚದು ಜೇಲಿನ ಕೊಂಡೆ.
ಹುಲಿಗಡಿ ಕುಲ ಕಣೆದೋ ಬಾಳೆ
ತಿಂಡಿ.
ಸಂಗೊಳ್ಳಿ ರಾಯಣ ಚೋಟ್ ಬೇಕಂದ ಚಂಡಿ.
ಹುಲಿಗಡಿ ಕೋಲೆ ಕಣಿದು
ಬಾಳಿತ್ತು ತಿಂಡಿ.
ಸಂಗೊಳ್ಳಿ ರಾಯಣ ಚೌಟ್ ಬೇಕಂದು ಚಂಡಿ. ಟೋಪಿನೊಳಗ ತುಂಬ್ಯಾನೋ ಹಸಿ
ಹೆಂಡಿ ಚತ್ತೋರ್
ಹೆಂಗ ಚಾಮುಂಡಿ
ಟೊಪ್ಪಿನೊಳಗ
ತುಂಬ್ಯಾನ ಹಸಿ ಹೆಂಡಿ
ಚತುರ್ ಹೆಂಗ ಆಗತಾಳ
ಚಾಮುಂಡಿ.
ರಾಯಣ ಶಪಥ ಮಾಡದ ಊರ ಮಂಡಿ ಚಟ್ಟನ ಚೆರೆದಾಗ ಒಚ್ಚದೋ ಜೇನಿನ ಕೊಂಡೆ. ರಾಯಣ ಶಪಥ ಮಾಡದ ಊರಿ ಮಂಡಿ ಚಟ್ಟನ ಚೆರೆದಾಗ ಒಚ್ಚದೋ ಜೇನಿನ ಕೊಂಡೆ.
ಕೊಲಗಾಡಿ ಕೊಲ ಕಣೆದು ಬಾಳೆತ್ತು
ತಿಂಡಿ. ಏನಾಯ್ತ್ರಿಪ್ಪ?
ಸಾಹೇಬ್ರ,
ಭಾಳ ಸಾಯ್ ಸಾಯ್ ಅನ್ಬೇಡ, ಅವ್ನಿಗೆ ಸತ್ಗಿತ್ತಾನು.
ನೀ ಅರ್ಥಕ್ಕನರ್ಥ ಮಾಡ್ಕೋಬೇಡ ಸಾಹೇಬ್ರ.
ಹಾ.
ಪದ ಹಚ್ಚಿ ಹಿಡಿದ್ರು ಸೋ ಅನ್ನಂಗ ಆಗಬಾರ್ದದು.
ಶೋಭಾನ್ ಶೋಭಾನ್ ಹಾಡು ಹಾಡ್ದಂಗ ಆಗಬಾರ್ದು, ಗಂಡಸ್ರು ಹಾಡ್ದಂಗ ಆಗ್ಬೇಕು. ಏನ್ ಹಾಡ್ಲತ್ತಿದಿ, ಏನ್ ಮಾತು ಹೇಳತ್ತಿದಿ, ಎಮ್ಮಿ ಮಳೆಗಾಲದಾಗ ಉಚ್ಕೊಂಡಂಗ ಏನು ನೀನ?
ಎಷ್ಟೋ 2 ತಾಸು ಕೆಲಸ ಮಾಡಿದ ಕೆಲಸ ಆಗ್ಲಿಲ್ಲ ಹಂಗ.
ಹಸನ ಆಗ್ಲಿಲ್ಲ.
ಹಸನಾಲಿ ಬಾಳ ತುಸು ಮಾಡಿ ಹಿರಿಯರು ಹೇಳ್ಯಾರಲ್ಲ, ಕಸ ತಿನ್ನೋದಕ್ಕಿಂತಲೂ ತುಸು ತಿನ್ರಿ, ಖರೆ ಚಲೋ ತಿನ್ರಿ, ಹಸನ್ ಮಾಡ್ತೀನ್ರಿ ಅಂದಾರ.
ಹಾ. ಹಾ. ಹಸನ್ ಮಾಡ್ತೀನ್ರಿ, ಹೌದು.
ಈಗ ವಿಷಯದ ಬಗ್ಗೆ ಬಹಳ ಮಾತಾಡಿದ ಕರೆ ಕಮಿಟಿ ಅವ್ರು ಮಾತ್ರ ಸೂಚನೆ ಹೇಳ್ಯಾರ.
ಟೈಮ್ ಥೋಡದು,
ಟೈಮ್ ಥೋಡಿ ಅದ.
ಹಾ.
ಎಲ್ಲ ರಗಡಿ ಹೇಳ್ದ ಕರೆ
ಹಣದ ಬಗ್ಗೆ ಯಾರು ಹೇಳಿದ್ರು ಸಾಹೇಬ, ಒಂದ್ ಸ್ವಲ್ಪ ಮನಕ್ ಮುಟ್ಟಂಗ ಹೇಳ್ದಿ.
ಹೌದು, ಕಲ್ ತೊಗೊಂಡರಿ ಬಡ್ಕೋ ಹಣಿಗೆ.
ಅಲ್ಲ, ಒಂದೇ ಉದಾಹರಣೆ ಹೇಳ್ರಿ ಕರೆ ಮನಸ್ಸಿಗೆ ಮುಟ್ಟಬೇಕದು.
ಸ್ವಚ್ಛ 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 ಹೇಳಬೇಕು.
ಸ್ವಚ್ಛ
ಹಾ, ಎಲ್ಲ ಮರೀರಿ, ಗುಣ
ಎಂತಾವಿರ್ಬೇಕು ಅನ್ನೋದು ಒಂದೇ ಒಂದು ಮಾತು ಹೇಳ್ತಾ ನಿಮ್ಗೆ.
ಉದಾಹರಣೆ ಏನ
ಉದಾಹರಣೆ ಏನಂತ ಕೇಳಿದ್ರ,
ಏನ್ರಿಪ್ಪ?
ಸೀತಾನ ಒಯ್ದು ವನವಾಸಕ್ಕ ಒಯ್ಲತ್ತಿರ್ಲ.
ಹಾ.
ವೈಕಾಲಕ್ಕೆ ಸೀತಾ ಮನುಷ್ಯನಾಗಂದಳು, ನನ್ನ ಗಂಡ ನನ್ನ ಭಾವ ಹುಡುಕುತ್ತ ಬರ್ಬೇಕಾದ್ರೆ ಹೆಂಗ್ ಬರ್ತಾರ ಏನೋ ಅಂತ ಹೇಳಿ
ಏನತ್ತ? ಹಾ.
ಹೋಗೋ ಮುಂದ
ಹಾದ್ಯಾಗ ತೆಲ್ಯಾನು ಹೂ ತೆಗೆದು ಹೋಗುದಳು.
ಸೀತಾ.
ಸೀತಾ.
ಸೀತಾ ಮಾತೆ.
ಸೀತಾ ಮಾತೆ.
ಹೌದು ಹೌದು.
ಮುಂದೆ ಹೋಗು ಮುಂದು ಮೂಗನಾನ ಮೂಗುತಿ ತೆಗೆದು ಹೋಗುದಳು.
ಹೌದು ಹೌದು.
ಅದಕ್ಕೆ ಮುಂದೆ ಹೋಗಾನ ಕೊಳ್ಳಾನ ಮಂಗಳ ಸೂತ್ರ ತೆಗೆದು.
ಇದೇ ಗುರ್ತ ನೋಡ್ಕೋತ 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 ನಾನು ಭಾವ ಗಂಡ ಬರ್ಲತ್ ಹೇಳಿ.
ಬರ್ಲಿ ಅಂತ ಹೇಳಿ.
ಹೌದು ಹೌದು.
ಅದಕ್ಕೆ ಮುಂದೆ ಹೋದ ಕೂಡಲೇನೆ ಕಾಲಾನ ಕಾಲುಂಗ್ರ ತೆಗೆದು ಹೋಗುದಳು.
ಹೌದು ಹೌದು. ಹಾ ಹಾ.
ಯಾರು? ಸೀತಾ ಮಾತೆ.
ಸೀತಾ ಮಾತೆ.
ಅವಾಗ ಏನಾಯ್ತು ಅಂತ ಕೇಳಿದ್ರ, ಸೀತೆಯನ್ನು ಒಯ್ದ ಅರಣ್ಯದಾಗ ಇಟ್ಟಾಗ ರಾಮ ಲಕ್ಷ್ಮಣ ನಳ ನಿಳ ಎಲ್ಲ ಬಹಳ ಮಂದಿ ಅದು.
ಏನಾಯ್ತ್ರಿಪ್ಪ? ಹಾ, ಹನುಮಂತ ಎಲ್ಲಾರು ಹುಡುಕುತ್ತ.
ಸೋದ ಮಾಡಕ್ ಹೋಗು ಮುಂದ ಹಾದ್ಯಾಗ ಹೂ ಬಿದ್ದಿತ್ತು.
ಹಾ, ನೋಡಿದ್ರು.
ರಾಮ ನೋಡಿ ಅಂತಲ್ಲ, ಲಕ್ಷ್ಮಣ ಇದು ನಿನ್ನ ಅತಿಗೆದನೋ ಹೂ ಅಂತ ಕೇಳ್ದ.
ಹೌದು, ನಿಮ್ಮ ವೈನಿದೆ ಅದೇ ನೋಡು ಅಂದ.
ಅಂದ. ಯಪ್ಪ ಅಣ್ಣ ನನಗೆ ಗೊತ್ತಿಲ್ಲ ಅಂದ.
ಯಾರು? ಲಕ್ಷ್ಮಣ.
ಲಕ್ಷ್ಮಣ.
ಹಾ ಹಾ.
ಮುಂದೆ ಹೋದ ಕೂಡಲೇನೆ ಮೂಗನಾನ ಮೂಗುತ್ತಿ
ಸಿಕ್ತು.
ಇದು ಲಕ್ಷ್ಮಣ ಕೇಳ್ತಾನ, ಲಕ್ಷ್ಮಣ
ನೋಡು ನಿಮ್ಮ ವೈನಿದೆ ಅದೇನು.
ಅಣ್ಣ ನನಗ ಖೂನಿಲ್ಲಂದ.
ಹೌದು ಹೌದು.
ಅದಕ್ಕೆ ಮುಂದೆ ಹೋಗಾನ ಕೊಳ್ಳಾನ ಮಂಗುಳು ಸೂತ್ರ ಸಿಕ್ತು.
ಹೌದು ಹೌದು.
ಇದೋರೇ ನಿಮ್ಮ ವೈನಿದಾದನ
ಗುರ್ತ ಹಿಡಿ ಅಂದ.
ಎಣ್ಣ ಇದನ್ನು ನನಗೆ ಗೊತ್ತಿಲ್ಲಂದ.
ಹೌದು ಹೌದು.
ಅದಕ್ಕೆ ಮುಂದೆ ಹೋದ ಕೂಡಲೇ ಕಾಲಾನ ಕಾಲುಂಗುರು ಸಿಕ್ತು.
ಹೌದಾ?
ಅವಾಗ ರಾಮ ಕೇಳ್ತಾನ,
ಏ ಲಕ್ಷ್ಮಣ,
ಲಕ್ಷ್ಮಣ ಇದೋರೇ ನಿಮ್ಮ ವೈನಿದಾದನ ಅಂತ ಕೇಳ್ದ.
ಇಟ್ಟತನ ಎಲ್ಲ ಇಲ್ಲ ಅಂದಿ, ಮತ್ತೆ ಇವರೇ ಗುರ್ತ ಹಿಡ್ದಿದೇನೋ ಇಲ್ಲ ಅಂತ ಕೇಳ್ದ.
ಅವಾಗ ಲಕ್ಷ್ಮಣ ಹೇಳ್ತಾನೆ, ಅಣ್ಣ ಇವು ಕಾಲುಂಗರ್ ನಮ್ಮ ವೈನಿ ಅದ ಒಂದ.
ಹೌದು ಹೌದು. ಯಾಕ?
ಅವಾಗ ಹೂ ಕೇಳಿದ್ರೆ ಇಲ್ಲ ಅಂದ್ರ, ಮಂಗಳಸೂತ್ರ ಇಲ್ಲ ಅಂದ್ರ,
ಹಾ.
ಮೂಗ್ನಾನ ಮುಗುತ್ತಿಲ್ಲ ಅಂದ. ಕಾಲುಂಗ್ರ ಕೇಳ್ಯಾನ ನಮ್ಮ ವೈನಿವಿ ಅವತ್ತನ, ಇವು ನನ್ನ ಹೆಂಡತಿ ಕಾಲೇ ಯಾವಾಗ ನೋಡಿ ಅಂತೇಳಿ ಇದ್ರ ಮನಸ್ಸು ಚಂಚಲ ಆಯ್ತು.
ರಾಮಂದು.
ರಾಮುದು.
ಹೌದು ಹೌದು. ಹಾ
ಅವಾಗ ಸಂಶಯ ಪಟ್ಟು ಕೇಳ್ತಾನ, ಕಾಲುಂಗ್ರಿಯ ನೋಡಿನತ್ತಿ ಉಳ್ಕಿದ ವಸ್ತು ನೋಡಿಲ್ಲ, ಕಾಲುಂಗ್ರೆ ಹೆಂಗ ಗುರ್ತು ಹಿಡಿದಿ ಅಂತ ಕೇಳ್ದ.
ಹಾ. ರಾಮ.
ರಾಮ.
ಲಕ್ಷ್ಮಣಗ.
ಲಕ್ಷ್ಮಣಗ.
ಏನ್ ಹೇಳ್ತಾನಪ್ಪ ಲಕ್ಷ್ಮಣ?
ಅವಾಗ ಲಕ್ಷ್ಮಣ ಅಂತ ಏನ್ ಹೇಳ್ಯಾನ?
ಏ ಅಣ್ಣ, ಹಾ.
ಎಣ್ಣ ದಿನನಿತ್ಯವಾಗಿ ಎದ್ದ ಕೂಡಲೇನೆ ನನ್ನ ಅತ್ತಿಗೆ ಕಾಲೇ ಬಿದ್ದಿನು, ಹಿರಿಯ ಅಣ್ಣನ ಹೆಣ್ತಿ ಅಂದ್ರೆ ನನ್ನ ತಾಯಿ ಸಮಾನ ಅಂತೇಳಿ ಅತ್ತಿಗೆ ಕಾಲು ಬಿದ್ದಿನು, ನಾ ಮೋತಿನಿ ನೋಡಿಲ್ಲ ಅಂತ ಹೇಳ್ದ.
ಹೌದು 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 ಹೌದು.
ಅಣ್ಣತಮ್ಮರಲ್ಲಿ ಗುಣ ಇಂಥವ್ ಇರ್ಬೇಕು ಸಾಬ.
ಹಾ ಹಾ ಹೌದೌದು.
ಹಿಂಗ ಗುಣಾಜರ್ ಇದ್ದಂದ್ರ ಪ್ರಪಂಚ ಬಹಳ ಒಳ್ಳೇದು ನಡೀತದ.
ಹಾ ಹೌದು, ಬರೀ ಹಣ ಇದ್ದರೆ ನಡೆಯಂಗಿಲ್ಲ, ಹಣ ಮನಿ ಹೊಡೆಸ್ತದ.
ಹಣ ಬಹಳ ಮಂದಿ ಮನೆ ಹೊಡ್ಸ್ಯದ, ಬಹಳ ಮಂದಿ ಜೀವ ಹೊಡ್ಸ್ಯದಪ್ಪ
ಹಣ.
ಹಣ.
ಹೌದು.
ಖರೆ ಅದು ಹೇಳಾಕ ಈಗ ಟೈಮಿಂಗ್ ಇಲ್ಲ.
ಟೈಮಿಂಗ್ ಇಲ್ಲ, ಅದನ್ನು ಬಹಳ ಉದ್ದದ.
ಉದ್ದ.
ಹಗ್ಗ ಹಗ್ಗ ಕರೆ ಟೈಮಿಂಗ್ ಇಲ್ಲ.
ಈಗ ಬರೇ ಚಾಲ ಹಾಳ ಕೇಳ್ಯಾರ, ಪದ ಹಾಳಕ್ ಗೊತ್ತಿಲ್ಲ. ಸುಮ್ಮ ಸ್ವಲ್ಪ ಹೇಳೋಕಲ್ಲ ಹೇಳಿದಟ್ಟಿ.
ಆಯ್ತಾಯ್ತು.
ಏನಾಯ್ತು?
ಹೇಳ.
ರಾಯಣ ಶಪಥ ಮಾಡ್ಯಾನ ಊರಿ ಮಂಡಿ ಚಟ್ಟನೆ ಚೀರಿದಾಗ
ಹುಚ್ಚದು ಜೇಲಿನ ಕೊಂಡಿ.
ರಾಯಣ ಶಪಥ ಮಾಡ್ಯಾನ ಊರಿ ಮಂಡಿ, ಚಟ್ಟನೆ ಚೀರಿದಾಗ ಓಚದೋ ಜೇಲಿನ ಕೊಂಡಿ.
ರಾಯಣ ಶಪಥ ಮಾಡನವಾರೆ ಮಂಡೆ, ಚಟ್ಟರ ಚೇರಿದಾಗ ಒಚ್ಚದು ಜೇಲಿನ ಕೊಂಡೆ. ರಾಯಣ ಶಪಥ ಮಾಡನವಾರೆ ಮಂಡೆ, ಚಟ್ಟರ ಚೇರಿದಾಗ ಒಚ್ಚದು ಜೇಲಿನ ಕೊಂಡೆ.
ಹುಲಿಗೇಡಿ ಕುಲಕಣಿದು
ಬಾಳಿತ್ತು ತಿಂಡಿ.
ಸಂಗೊಳ್ಳಿ ರಾಯಣ ಚೋಟ್ ಬೇಕಂದ ಚಂಡಿ.
ಟೋಪಿನೊಳಗ ತುಂಬಿನ ಹಾಸಿ ಹೆಂಡಿ,
ಚತುರ್ ಹೆಂಗ ಆಗತಾಳ ಚಾಮುಂಡಿ.
ಟೋಪಿನೊಳಗ ತುಂಬಿನ ಹಾಸಿ ಹೆಂಡಿ,
ಚತುರಂಗ
ಆಗತಾಳ ಚಾಮುಂಡಿ.
ರಾಯಣ ಶಪಥ ಮಾಡನವಾರೆ ಮಂಡೆ, ಚಟ್ಟರ ಚೇರಿದಾಗ ಒಚ್ಚದು ಜೇಲಿನ ಕೊಂಡೆ. ರಾಯಣ ಶಪಥ ಮಾಡನವಾರೆ ಮಂಡೆ, ಚಟ್ಟರ ಚೇರಿದಾಗ ಒಚ್ಚದು ಜೇಲಿನ ಕೊಂಡೆ.
ಹೊತ್ತ ನೋಡೋದಕ್ಕ ಇತ್ತು
ಭಕ್ತರ ಕಿಂಡಿ.
ಖಜಾನೆ ತುಂಬಿ ತುಳುಕಿತ್ತು ವಜ್ರದ ಗಿಂಡಿ.
ಒತ್ತ ನೋಡೋದಕ್ಕ ಇತ್ತು
ಭಕ್ತರ ಕಿಂಡಿ.
ಖಜಾನೆ ತುಂಬಿ ತುಳುಕಿತ್ತು ವಜ್ರದ ಗಿಂಡಿ.
ಚೆನ್ನಮ್ಮ ಚಿನ್ನದ ಕೊಟ್ಟಿರೋ ಗೌಡ್ರು ಗಿಂಡಿ, ಹಣ್ಣಿ
ಕಣ್ಣಿಟ್ಟ ಬಂದರು ಕದಿಲಕ ಹುಂಡಿ.
ಚೆನ್ನಮ್ಮ ಚಿನ್ನದ ಕೊಟ್ಟಿರೋ ಗೌಡ್ರು ಗಿಂಡಿ,
ಹಣ್ಣಗ ಕಣ್ಣಿಟ್ಟ ಬಂದರು ಕದಿಲಕ ಹುಂಡಿ.
ರಾಯಣ ಶಪಥ ಮಾಡನವಾರೆ ಮಂಡೆ, ಚಟ್ಟರ ಚೇರಿದಾಗ ಒಚ್ಚದು ಜೇಲಿನ ಕೊಂಡೆ. ರಾಯಣ ಶಪಥ ಮಾಡನವಾರೆ ಮಂಡೆ, ಚಟ್ಟರ ಚೇರಿದಾಗ ಒಚ್ಚದು ಜೇಲಿನ ಕೊಂಡೆ.
ದುಷ್ಟರ ಪಾಲಿಗೆ ಅನಸೆ ದೂರ
ದುಂಡಿ. ಭಕ್ತರ ಪಾಲಿ
ರಾಯಣ ಬಡತಿಗೆ ಆಗ್ಯವ ಹಸಿ ಹೆಂಡಿ.
ಬಾಸುಂಡಿ
ಹೌದು.
ದುಷ್ಟರ ಪಾಲಿಗೆ ಅನಸಿದು
ದೋರ ದುಂಡಿ.
ರಾಯಣ ಬಡತಿಗೆ ಎದ್ದಾವ ಬಾಸುಂಡಿ. ವೈರನ ಹೀರಿ ಮಾಡನ ಹಿಪ್ಪಿ ಹಿಂಡಿ, ಸೂಡ ಕಟ್ಟೆ ಬಡದಂಗ ಅವ ಪುಂಡಿ. ವೈರಿನ ಹೀರಿ ಮಾಡನ ಹಿಪ್ಪಿ ಹಿಂಡಿ, ಸೂಡ ಕಟ್ಟೆ ಹೊಡೆದಂಗ ಅವ
ಪುಂಡಿ.
ರಾಯಣ ಶಪಥ ಮಾಡನ ವಾರೆ ಮಂಡೆ, ಚಟರ ಚೆರೆದಾಗ ಒಚ್ಚದು ಜೈಲಿನ ಕೊಂಡೆ. ರಾಯಣ ಶಪಥ ಮಾಡನ ವಾರೆ ಮಂಡೆ, ಚಟರ ಚೆರೆದಾಗ ಒಚ್ಚದು ಜೈಲಿನ ಕೊಂಡೆ.
ದುಷ್ಟರ ಪಾಲಿಗೆ ಅನಸಿದೋರ
ದುಂಡಿ.
ರಾಯಣ ಬಡತಿಗೆ ಎದ್ದಾವ ಬಾಸುಂಡಿ. ವೈರಿನ ಹೀರಿ ಮಾಡನ ಹಿಪ್ಪಿ ಹಿಂಡಿ, ಸೂಡ ಕಟ್ಟಿ ಹೊಡೆದಂಗ ಅವ ಪುಂಡಿ. ವೈರಿನ ಹೀರಿ ಮಾಡನ ಹಿಪ್ಪಿ ಹಿಂಡಿ, ಸೂಡ ಕಟ್ಟೆ ಹೊಡೆದಂಗ ಅವ ಪುಂಡಿ.
ರಾಯಣ ಶಪಥ ಮಾಡನ ವಾರೆ ಮಂಡೆ, ಚಟರ ಚೆರೆದಾಗ ಒಚ್ಚದು ಜೈಲಿನ ಕೊಂಡೆ. ರಾಯಣ ಶಪಥ ಮಾಡನ ವಾರೆ ಮಂಡೆ, ಚಟ್ಟರ ಚೆರೆದಾಗ ಒಚ್ಚದು ಜೈಲಿನ ಕೊಂಡೆ.
ಒಟ್ಟಿಗೆ ಊರಾದ ಹಳ್ಳದ
ದಂಡಿ.
ಹೌದು ಹೌದು.
ಭರ್ಮಪ್ಪನ ಪಾಲಿಕ್ಯಾಗ 16 ಗೊಂಡಿ. ಒಟ್ಟಿಗೆ ಊರಾದ
ಓರೈತಿ ಹಳ್ಳದ ದಂಡಿ.
ಭರ್ಮಪ್ಪನ ಪಾಲಿಕ್ಯಾಗ ಹಚ್ಚವ 16 ಗೊಂಡಿ.
ಹೌದಾ?
ಕಲ್ಮೇಶಿ ಕವಿ ಕೇಳಿ ಹಾಕ್ಯಾರ ಹೂವಿನರ ಪೆಂಡಿ.
ಹೌದಾ?
ರಾಯಣ ಹಾಡಿ ಕೇಳಿ ಕೊಟ್ಟಾರು ರೊಕ್ಕಿನ ಬಿಂಡಿ. ಕಲ್ಮೇಶಿ ಕವಿ ಕೇಳಿ ಹಾಕ್ಯಾರ ಹೂವಿನರ ಪೆಂಡಿ. ರಾಯಣ ಹಾಡುದು ನೋಡಿ ಕೊಟ್ಟಾರು ರೊಕ್ಕಿನ ಬಿಂಡಿ.
ರಾಯಣ ಶಪಥ ಮಾಡನ ವಾರೆ ಮಂಡೆ, ಚಟರ ಸೇರಿದಾಗ ಒಚ್ಚದ ಜೈಲಿನ ಕೊಂಡೆ. ರಾಯಣ ಶಪಥ ಮಾಡನ ವಾರೆ ಮಂಡೆ, ಚಟರ ಸೇರಿದಾಗ ಒಚ್ಚದ ಜೈಲಿನ ಕೊಂಡೆ.
ರಾಯಣ ಶಪಥ ಕರಿಯ ಕಣ್ಣಿನ ಕಾಯಿ ಆ
ತರ್ಸ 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 ತರ್ಸ.
ಕರಿಯ ಕಣ್ಣಿನ ಕಾಯಿ ತರಸ.
ತರ್ಸ.
ಹುಟ್ಟಿ ಊರಾಗ ಇರ್ತೀನಿ
ಕರ್ಸ ಕರ್ಸ ಕರ್ಸ.
ಏ ಭಾಮ, ಬಿಳು ಮುತ್ತ ಮರದಲ್ಲಿ ತರಸ.
ಹಾ, ಮನೆ ಸಾರ ಸೇರಂಗ ನೀನು ಹೊಯ್ಸ.
ಏ ಮರ ತುಂಬ ಮರದಲ್ಲ ತರಸ, ಮನೆ ಸಾರ ಸೇರಂಗ ನೀನು ಹೊಯ್ಸ.
ಶಬ್ದ ಮಾಡನ ವಾರೆ ಮಂಡಿ, ಸತರ ಸೇರಿದಾಗ ಒಚ್ಚದು ಜೇಲಿನ ಕೊಂಡಿ. ರಾಯಣ ಶಬ್ದ ಮಾಡನ ವಾರೆ ಮಂಡಿ, ಸತರ ಸೇರಿದಾಗ ಒಚ್ಚದು ಜೇಲಿನ ಕೊಂಡಿ.